ಕಾಣಿಕೆಯನ್ನು ನೀಡಿ ಪ್ರೋತ್ಸಾಹಿಸಿದ ಎಲ್ಲ ದಾನಿಗಳಿಗೂ ಕೂಡ ನಮ್ಮ ಕಲಾ ತಂಡದ ಪರವಾಗಿ ಹಾಗೂ ಮಾಶಾಳ ಗ್ರಾಮದ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ನಮ್ಮ ತಂಡದ ನಾಯಕರು ಹಾಗೂ ನಮ್ಮ ನಿಮ್ಮ ನೆಚ್ಚಿನ ಬಸವಣ್ಣಜಿ, ಟಿಕ್ ಟಾಕ್ ಸ್ಟಾರ್ ಬಸವಣ್ಣಜಿ ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ಬರ್ಲಿ ಒಂದು ಜೋರಾದ ಚಪ್ಪಾಳೆ.
Please track.
Okay, ಉತ್ತರ ಕರ್ನಾಟಕದಲ್ಲಿ
ಹಾಗೇನೆ ಅವ್ರ ಜೊತೆಯಾಗಿ ಪಲ್ಲವಿ ವಿಜಯಪುರ ಅವರು ಕೂಡ ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಬರ್ಲಿ ಒಂದು ಜೋರಾದ ಚಪ್ಪಾಳೆ.
ಓಕೆ,
ಬೇಕಂದಿ ರೊಕ್ಕ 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 ಅರ್ಜೆಂಟ್ ಐತಂದಿ, ಅರ್ಜೆಂಟ್ ಬೇಕಂದಿ, ಐದ ದಿನದಾಗ ಕೊಡ್ತ ನಂದಿ. ಮಂದ್ಯಾಗ ಕೇಳ್ಬ್ಯಾಡ, ಕಿಮ್ಮತ್ ಕಳಿಬ್ಯಾಡ, ಅರ್ಜೆಂಟ್ ಬೇಕಂತ ಓದಿನಿ ರೊಕ್ಕ ರೊಕ್ಕ ರೊಕ್ಕ. ಹೆಂಡತಿಗೂ ಹೇಳಿನಿ, ಸಂಘದಾಗೂ ಕೇಳಿನಿ, ಸಾಲ ತೆಗಿಯಾಕ ಸಜ್ಜು ಮಾಡೀನಿ.
ಹಾಗೆ ಮಿಮಿಕ್ರಿ ಕಲಾವಿದರು ರವಿ ಸಿಂಗ್ ಅವರು ಕೂಡ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಅವ್ರಿಗೆ ಕೂಡ ಜೋರಾದ ಚಪ್ಪಾಳೊಂದಿಗೆ ಬರಮಾಡಿಕೊಳ್ಳೋಣ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಒಂದು ಶೋಭೆ ತಂದು ಕೊಟ್ಟಂತಹ ಕೇಂದ್ರ ಬಿಂದು ಆಗಿರುವಂತಹ ಅಣ್ಣಾಜಿಯವರು ಮಾತಾಡಿ.
ಸುಮ್ಮನೆ ಫಾಲ್ತು ಚೀರಾದೊಂದು ಮಾಡಬೇಡ್ರಿ, ಅದ ಶಿಸ್ತಾಗ್ತದೆ. ನಿಮ್ಮ ಕೈ ಜೋಡಿಸಿ ಬಿಡ್ತೇನೆ, ಎಲ್ಲರೂ ಸಹಕಾರ ಕೊಡಬೇಕು. ಯಾಕಂದ್ರೆ ತಮಗಾಗಿ ಒಳ್ಳೆಯ ಕಾರ್ಯಕ್ರಮನ ಸುಂದರವಾಗಿ ನಡೆಸಿಕೊಡ್ತಾ ಇದ್ದಾರೆ. ಸುಮ್ಮನೆ ಚೀರಾದೋದು ಹಂಗೆ ಮಾಡಬೇಡ್ದು. ಹಾಗೆ ಇಂದಿನ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಖಾದರ್ ಬಾಷಾ ಪೀರಾವಲೆ ಅವರು ಕೂಡ ಒಂದು ಸಾವಿರ ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆ.
ಸರ
ಈ ಕಾಣಿಕೆ ಯಾರು ತೋರಿ? ಮಲ್ಲು ದಿವ್ಟ್ಗಿ ಸರ್.
ನಾ ಚಾಲೂ ಮಾಡಲ್ರಿ?
ಹಾ, ಚಾಲು ಮಾಡಿ.
ಹಾ, ಎಲ್ಲಿದ್ರಪ್ಪ ನಮ್ಮ ತಮ್ಗಳು? ಇದು ಎರಡನೇ ಸಲ ನಾ ಬರೋದು ಮಾಶಾಳಕ್ಕ. ಖರೆ ಖರೆ ಒಂದ್ಸಲ ಒಂದು ಒಂದು ಡೈಲಾಗ್ ಹೊಡೆದಿದ್ದೆ ಗೊತ್ತೈತಿ ನಿಮ್ಗೆ. ಮಾಶಾಳ ಗ್ರಾಮಕ್ಕೆ ಬರ್ಬೇಕಾದ್ರೆ ಹದಿನೈದು ದಿನ ಕನಸು ಕಂಡಿನ, ಹದಿನೈದು ದಿನ ಅಡ್ವಾನ್ಸ್ ಆಗಿ ಖುಷಿ ಪಟ್ಟಿನ ಅಂತೇಳಿ ಅದು ಫುಲ್ ವೈರಲ್ ಆಗೈತೆ ವಿಡಿಯೋ. ಇದೇ ಜಾಗನಾಗ ಮಾತಾಡೀನಿ. ಆಮೇಲೆ ಇನ್ನೊಂದು, ಇವತ್ತ ಎರಡನೇ ಸಲ ಬರ್ಲಾಕತ್ತೀನಿ ಅಂದ್ರೆ ಎಷ್ಟು ಖುಷಿಯಾಗಿರ್ಬೇಕು ನನಗೆ ಅದು ವಿಚಾರ ಮಾಡ್ರಿ. ಏ ಈ ಎರಡನೇ ಸಲ ಕೂಗೇ ಬರಲಿಲ್ಲ ನಾ, ಅದಕ್ಕೆ ಎರಡನೇ ಸಲ ಹೋಗಲತ್ತೀನಿ ನೋಡ್ರಿ. ರಾಮು ಸರ್ ಹೇಳಿಲ್ಲ ಸರ್, ಹ್ಯಾಂಗ್ರಿ ಸರ್ ಇನ್ನದು? ಅದಕ್ಕೆ ಕೂಗು ಕೂಗು ಬರ್ಬೇಕ್ರಿ, ದೊಡ್ಡವರಿಂದನೂ ಕೂಗು ಬರ್ಬೇಕು.
ಹಲೋ,
ಹಾ, ಹಿಂಗಿರ್ತೈತಿ.
ಇವ ಇವತ್ ಇವತ್ತ ಶಿವ ಇವತ್ತ ಶಿವರಾತ್ರಿ ಅಲ್ರಿ, ಉಪವಾಸ ಮಾಡ್ಯಾರ, ಅದಕ್ಕಾಗಿ ಸ್ವಲ್ಪ ಸೈಲೆಂಟ್ ಆಗ್ಯಾರ.
ಹಾ, ಇದಕ್ಕೆ ಖುಷಿ ಬರ್ತದೆ ಸರ್. ನಾನು ಉಪವಾಸ ಮಾಡೇನ್ರಿ ಮುಂಜಾನೆ ಅನ್ಕೊಂಡು.
ನೀವು ಉಪವಾಸ ಮಾಡಿರಿ?
ಹಾ, ಮತ್ತೆ
ಬರ್ಲಿ ಒಂದು ಜೋರಾದ ಚಪ್ಪಾಳೆ. ನಮ್ಮ ಬಸವಣ್ಣ ಉಪವಾಸ ಮಾಡಿದಂತ ಅದು ಬಹಳ ಇಂಪಾರ್ಟೆಂಟ್. ಓಕೆ,
ಅದಕ್ಕೆ ಒಂದು ಭಾಳ ಸೀರಿಯಸ್ ವಿಷಯ ಯಾವ ಇವತ್ತು ಹೇಳ್ಬೇಕಾಗಿತ್ತು ನಮಗೆ. ಶಿವರಾತ್ರಿ ಐತಲ್ರಿ ಇವತ್ತು.
ಹಾ
ಶಿವರಾತ್ರಿ ನಿಮಿತ್ತವಾಗಿ ಒಂದು ಭಾಳ ಇಂಪಾರ್ಟೆಂಟ್ ವಿಷಯ ಯಾವುದಂತಂದ್ರೆ, ನಾ ಭಾಳ ಶಾಣೆ ಅದೀನಿ.
ಹೌದಲ್ಲ? ಇವತ್ತ ನಮ್ಮ ಜೊತೆ ನಮ್ಮ ಪಲ್ಲವಿ ಮೇಡಮ್ ಅವರು ಬಂದಾರ. ಸ್ಪೆಷಲ್ ಆಗಿ ಇವತ್ತು ನಮ್ಮ ಆ, ಶ್ರೀಗಿರಿ ಮೆಲೋಡೀಸ್ ಗೆಸ್ಟ್ ಆಗಿ ಬಂದಾರ ನಮ್ಮ ಪಲ್ಲವಿ ಮೇಡಮ್ ಬಿಜಾಪುರ ಅವರು. ಅವ್ರ ಒಂದ್ ಎರಡು ಮಾತು ಮಾತಾಡ್ತಾರೆ. ಎದ್ರ ಬಗ್ಗೆ ಅಂತಂದ್ರೆ ನಮ್ಮ ಮಾಶಾಳ್ ಹುಡುಗರ ಬಗ್ಗೆ. ಬರ್ಲಿ ಬರ್ರಿ. ನಮ್ಮ ಅವ್ರವ್ರು ಏನು ಡೈಲಾಗ್ ಹೇಳಕತ್ತಾರ ಅಂದ್ರೆ ಅವ್ರಿಗೆ ಮಾತಾಡಕ್ ಬರಲ್ಲ ಅಂತ ಬರ್ತದ ಸ್ವಲ್ಪ ಅಂದ್ರೆ ನಾಚ್ಕೋತಾರ ಅವರು. ಅವ್ರ ಏನಂತ ಅಂದ್ರ ಈ ಮಾಶಾಳು ಹುಡುಗರು ಎಲ್ಲಿ ಬೇಕಾದಿರ್ಲಕ್ಕ, ಹೆಂಗ್ ಬೇಕಾದಕ್ಕ ಬರ್ಲಕ್ಕ, ಸೈಕಲ್ ಮ್ಯಾಗ ಬರ್ಲಕ್ಕ, ಈ ಸ್ಪ್ಲೆಂಡರ್ ಬೈಕ್ ಮ್ಯಾಗ ಬರ್ಲಕ್ಕ, ಆರ್ ಎಕ್ಸ್ ಹಂಡ್ರೆಡ್ ಮ್ಯಾಗ ಬರ್ಲಕ್ಕ, ಪಲ್ಸರ್ ಬೈಕ್ ಮ್ಯಾಗ ಬರ್ಲಕ್ಕ, ಕೆ ಟಿ ಎಮ್ ತೊಗೊಂಡು ಬರ್ಲಕ್ಕ, ಬುಲೆಟ್ ತೊಗೊಂಡು ಬರ್ಲಕ್ಕ, ಆದ್ರ ಆಜು ಬಾಜು ನೋಡ್ಕೋತ ಹೊಂಟಾರ ಅಂದ್ರ ಪಲ್ಲವಿಗೆ ಲೈನ್ ಹೊಡ್ಲಿಕತ್ತಿಲ್ಲ ಅವರು. ಆರ್ ಎಮ್ ಡಿ ಮತ್ತು ವಿಮರುಗಳಾಗ ಜಾಗ ನೋಡ್ತಿರ್ತಾರ ಅವ್ರು. ಇದೊಂದು ಡೈಲಾಗ್ ಅವ್ರು ಹೇಳ್ತಾರೆ. ಆ, ಧನ್ಯವಾದಗಳು ಎಲ್ಲರೂ ಒಂದು ಆ, ಪ್ರೀತಿಗೆ. ನಾ ಯಾವತ್ತೂ ಚಿರಋಣಿಯಾಗಿದ್ದೀನಿ. ಆ, ನಮ್ಮ ಆ, ರಾಮು ಸರ್ ಆಯಿತು, ನಮ್ಮ ವಿಶಾಲ್ ಸರ್ ಆಯಿತು, ನಮ್ಗೆ ಯಾವತ್ತೂ ಈ ಮತ್ತು ನಮ್ಮ ಮೆಲೋಡೀಸ್ ಬೆಳಿಬೇಕಾದ್ರೆ ಮೇನ್ ಕಾರಣ ಇವರು. ನಾನು ನಾನು ಬರೀ ಹೇಳ್ಕೊಂಡಿರ್ತೀನಿ, ಎಲ್ಲ ಪೂರ ಕೆಲಸ ಅವರೇ ಮಾಡ್ತಾರೆ. ಅವ್ರಿಗೊಂದು ಸ್ಪೆಷಲಾಗಿ ನನ್ನ ನಂದೇನು ಚಪ್ಪಾಳೆ ಬರಲಿ.